ಪ್ರಧಾನಿ narendra modi ಉತ್ತರ ಪ್ರದೇಶದ ವಾರಣಾಸಿಯಲ್ಲಿಂದು ಮಾರಿಷಸ್ ಪ್ರಧಾನಿ ನವೀನ್ ಚಂದ್ರ ರಾಮಗುಲಂ ದ್ವಿಪಕ್ಷೀಯ ಮಾತುಕತೆ ನಡೆಸಿದರು. ಮಾತುಕತೆ ವೇಳೆ ಉಭಯ ದೇಶಗಳ ನಡುವೆ ಅಭಿವೃದ್ಧಿ ಪಾಲುದಾರಿಕೆ ಹಾಗೂ ಸಾಮರ್ಥ್ಯ ವೃದ್ಧಿ ಕುರಿತು ಚರ್ಚಿಸಲಾಯಿತು. ಆರೋಗ್ಯ, ಶಿಕ್ಷಣ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಇಂಧನ, ಮೂಲಸೌಕರ್ಯ, ನವೀಕರಿಸಬಹುದಾದ ಇಂಧನ, ಡಿಜಿಟಲ್ ಸೌಕರ್ಯ ಕ್ಷೇತ್ರದಲ್ಲಿ ಬಾಂಧವ್ಯ ವೃದ್ಧಿ ಕುರಿತು ಉಭಯ ನಾಯಕರು ಚರ್ಚಿಸಿದರು. ಬಳಿಕ ಉಭಯ ದೇಶಗಳ ನಡುವೆ ಪ್ರಧಾನಿ narendra modi ಮತ್ತು ನವೀನ್ ಚಂದ್ರ ರಾಮಗೂಲಂ ನೇತೃತ್ವದಲ್ಲಿ ನಿಯೋಗ ಮಟ್ಟದ ಮಾತುಕತೆ ನಡೆಯಿತು. ಭಾರತೀಯ ನಿಯೋಗದಲ್ಲಿ ರಾಷ್ಟ್ರೀಯ ಭದ್ರತೆ ಸಲಹೆಗಾರ ಅಜಿತ್ ದೋವಲ್, ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಇನ್ನಿತರ ಉನ್ನತ ಅಧಿಕಾರಿಗಳು ಉಪಸ್ಥಿತರಿದ್ದರು.
भारत का अहम साझेदार Mauritius.
Of Scientific Industrial Research and National Institute of Oceanography.
ಬಳಿಕ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಉಭಯ ದೇಶಗಳ ನಡುವೆ ವಿಜ್ಞಾನ ಮತ್ತು ತಂತ್ರಜ್ಞಾನ, ಸಾಗರ, ಆಡಳಿತಾತ್ಮಕ ತರಬೇತಿ ಹಾಗೂ ಟೆಲಿಮೆಟ್ರಿ, ವಿದ್ಯುತ್ ಕ್ಷೇತ್ರ, ಸಣ್ಣ ಅಭಿವೃದ್ಧಿ ಯೋಜನೆಗಳಲ್ಲಿ ಭಾರತೀಯ ಅನುದಾನ ಕುರಿತ 7 ಒಪ್ಪಂದಗಳನ್ನು ವಿನಿಮಯ ಮಾಡಿಕೊಳ್ಳಲಾಯಿತು.
Thank you, Excellency.
ಆನಂತರ ಪ್ರಧಾನಿ narendra modi, ಭಾರತ ಮತ್ತು ಮಾರಿಷಸ್ ಎರಡು ದೇಶಗಳಾಗಿದ್ದರೂ ಎರಡು ದೇಶಗಳ ಕನಸುಗಳು ಒಂದೇ ಆಗಿವೆ. ಭಾರತ ಮಾರಿಷಸ್ ಕೇವಲ ಪಾಲುದಾರ ರಾಷ್ಟ್ರಗಳಲ್ಲದೆ ಒಂದು ಕುಟುಂಬವಾಗಿವೆ. ಮಾರಿಷಸ್ ಸಾರ್ವಭೌಮತ್ವಕ್ಕೆ ಸಂಪೂರ್ಣ ಮಾನ್ಯತೆಗಾಗಿ ಭಾರತ ಸದಾ ಬೆಂಬಲಿಸುತ್ತಾ ಬಂದಿದೆ. ಭಾರತದ ಹೊರಗೆ ಮೊದಲ ಜನೌಷಧಿ ಕೇಂದ್ರ ಮಾರಿಷಸ್ನಲ್ಲಿ ತೆರೆಯಲಾಗಿದೆ. ದ್ವಿಪಕ್ಷೀಯ ಪಾಲುದಾರಿಕೆಗೆ ಇಂಧನ ಭದ್ರತೆ ಪ್ರಮುಖ ಸ್ತಂಭವಾಗಿದೆ ಎಂದರು. ಮಾರಿಷಸ್ ವಿಶ್ವವಿದ್ಯಾಲಯದೊಂದಿಗೆ ಐಐಟಿ ಮದ್ರಾಸ್ ಹಾಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಒಡಂಬಡಿಕೆಗಳಿಗೆ ಸಹಿ ಹಾಕಿವೆ. ಮಾರಿಷಸ್ನ ಮೂಲಸೌಕರ್ಯ, ಉದ್ಯೋಗ ಮತ್ತು ಆರೋಗ್ಯ ರಕ್ಷಣೆ ಕ್ಷೇತ್ರಗಳಿಗೆ ನೆರವಾಗಲು ಭಾರತ ವಿಶೇಷ ಆರ್ಥಿಕ ಪ್ಯಾಕೇಜ್ ಆ ದೇಶಕ್ಕೆ ನೀಡಲಿದೆ. ಈ ಪ್ಯಾಕೇಜ್ ನೆರವು ಆಗಿರದೆ ಭವಿಷ್ಯದ ಹೂಡಿಕೆಯಾಗಿರಲಿದೆ. ಮಾರಿಷಸ್ನಲ್ಲಿ ಆಯುಷ್ ಉತ್ಕೃಷ್ಟತಾ ಕೇಂದ್ರ ತೆರೆಯಲು ತೀರ್ಮಾನಿಸಲಾಗಿದ್ದು, 100 ವಿದ್ಯುತ್ ಚಾಲಿತ ಬಸ್ಗಳನ್ನು ಒದಗಿಸಲಾಗುತ್ತಿದೆ ಎಂದರು.
और आज जब हम मॉरिशस के दोस्तों का स्वागत काशी में कर रहे हैं, यह केवल औपचारिक नहीं बल्कि एक आत्मिक मिलन है। इसलिए मैं गर्व से कहता हूं कि भारत और मॉरिशस सिर्फ पार्टनर्स नहीं बल्कि एक परिवार है। फ्रेंड्स, मॉरिशस भारत की नेबरहुड फर्स्ट नीति और विजन महासागर का एक महत्वपूर्ण स्तंभ है। मार्च में मुझे मॉरिशस के राष्ट्रीय दिवस समारोह में शामिल होने का सौभाग्य मिला।
ನವೀನ್ ಚಂದ್ರ ರಾಮಗೂಲಂ ಜಾಗತಿಕ ಸವಾಲುಗಳ ಕುರಿತಂತೆ ಇಂದಿನ ಮಾತುಕತೆಯಲ್ಲಿ ಚರ್ಚಿಸಲಾಗಿದ್ದು, ಒಗ್ಗೂಡಿ ಕಾರ್ಯ ಮುಂದುವರಿಸಲು ತೀರ್ಮಾನಿಸಲಾಗಿದೆ. ಎರಡೂ ದೇಶಗಳು ಸಮಾನ ದೃಷ್ಟಿಕೋನ ಹೊಂದಿದ್ದು ಉತ್ತಮ ಸ್ನೇಹ ಬಾಂಧವ್ಯ ಹೊಂದಿವೆ. ಭಾರತದಿಂದ ಮಾರಿಷಸ್ಗೆ ತಾಂತ್ರಿಕ ಸಹಕಾರ ಹಾಗೂ ಕಣ್ಗಾವಲು ವ್ಯವಸ್ಥೆ ಅಗತ್ಯವಾಗಿದೆ. ಭಾರತದಿಂದಲೇ ನೌಕೆಯನ್ನು ಪಡೆಯಲು ತೀರ್ಮಾನಿಸಲಾಗಿದೆ ಎಂದರು.
Hospital for animals. Also, we have yesterday, the day before yesterday, a big player in health services is prepared to come to Mauritius to implement the hospital, and they will look also at pediatric and gynecology, as we mentioned.
ಇದಕ್ಕೂ ಮುನ್ನ ವಾರಣಾಸಿಗೆ ಆಗಮಿಸಿದ ಪ್ರಧಾನಿ narendra modi ಅವರಿಗೆ ಜನತೆ ಭವ್ಯ ಸ್ವಾಗತ ಕೋರಿದರು.